ನವಿಲು ನೃತ್ಯದ ನರ್ತಕಿ ಹೊಂಬೆಳಕು ಹರಿಸಿದ್ದಾಳೆ ಎನ್ನ ಭಾವನೆ ಎಂಬ ಬೃಂದಾವನದಲ್ಲಿ. ಅರ್ಪಣ ಸದಾ ಸುಳಿಯುತ್ತಿರುವೆ ನನ್ನ ಕನಸಿನ ಲೋಕದಲ್ಲಿ. ಆ ರಮ್ಯೆ ಊರ್ವಶಿ ಮೇನಿಕೆಯರ ಸೊಬಗು ಸೌಂದರ್ಯ ಬ್ರಹ್ಮ ನಿನ್ನಲ್ಲಿಯೇ ಅಳವಡಿಸಿದ್ದಾರೆ. ಅಂದಾಗ ನಿನ್ನ ಪ್ರಾಯಭರಿತವಾಗಿರ್ತಕ್ಕಂಥ ಧ್ಯೇಯವನ್ನು ಸವಿಯದೆ ಬಿಡುವನೆ? ಊರಿಗೆ ಬಂದ, ಊರಿನಲ್ಲಿ ಮದುವೆಯಾಗಿ ಬಂದ ಹೊಸ ಹೆಣ್ಣಿನ ರತಿಸುಖ ಮೊದಲೇ ನಾನು ಪಡುತ್ತಿರುವಾಗ ನಿನ್ನನ್ನು ಬಿಡುವನೇ ಈ ವಿಷಾದನ? ಊರಿಗೆ ಬಂದ ಹೊಸ ಹೆಣ್ಣು ನೇರಿಗೆ ಬಾರದೇ ಇರುವಳೆ? ಓಹೋ, ಇಲ್ಲಿ ಕಾದು ನೋಡೋಣ. ಇಂದು ಬೃಂದಾವನದಲ್ಲಿ ಯಾವ ಹಕ್ಕಿಯೂ ಕೂಡ ಸುಳಿಯದಂತೆ ಕಾಣುತ್ತದೆ.
ಓಹೋ, ನೆರೆದವರ ಮನದಲ್ಲಿ ಎಂಬಂತೆ ಅರ್ಪಣ ಇದೇ ಹಾದಿ ಹಿಡಿದು ಬರುತ್ತಿದ್ದಾಳೆ. ಬರಲಿ, ವಿಚಾರಿಸೋಣ. ಓಹೋ, ಅರ್ಪಣ ಇದೇ ಹಾದಿ ಹಿಡಿದುತ್ತ ಬರ್ತಾಳೆ, ಬರಲಿ. ಅರ್ಪಣ, ಈ ಕಡೆ ಹೊರಟಾಗಿದೆ ನಿನ್ನ ಪ್ರಯಾಣ?
ಓಹೋ ವಿಷದ ನೀನಾ? ನೀರ್ ತರೋದಕ್ಕೆ ಹೊಂಟಿದೆ. ಅದಿರ್ಲಿ, ನೀನೇ ಕೇಳಿ.
ಅರ್ಪಣ, ನಾನು ಪ್ರೀತಿಸಿದ ಹೆಣ್ಣು ನೀನು. ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಬೇಕೆಂದ ಕನಸು ನುಚ್ಚು ನೂರು ಮಾಡಿದೀಯ. ನಾನು ನಿನ್ನನ್ನು ಹೆಂಡತಿಯಾಗಿ ಸ್ವೀಕಾರ ಮಾಡಿಕೋಬೇಕಂತ ಅಂದರೆ ನನ್ನನ್ನು ಮೋಸ ಮಾಡಿ ಹೊರಟು ಹೋದೀಯ.
ಮೋಸ? ನಾನು ನಿನಗೆ ಮೋಸ ಮಾಡಿದೆ?
ಹಾಗಾದರೆ ನಾನು ನಿನ್ನನ್ನು ಪ್ರೀತಿಸಿಲ್ಲವೇ?
ನೀನು ನನ್ನನ್ನು ಪ್ರೀತಿಸಿರಬಹುದು, ಬಟ್ ನಾನು ನಿನ್ನನ್ನು ಯಾವತ್ತೂ ಪ್ರೀತಿಸಿಲ್ವಲ್ಲ.
ಏ, ನನ್ನ ಹೃದಯದ ಮಂಡಲವೇರುವ ಹೆಣ್ಣು ನೀನು. ಆದರೆ ಮನೋಹರನ ಹೃದಯದ ಮಂಚವನ್ನು ಏರಿದೆಯಾ? ನಿನಗೆ ನೋಡಿದರೆ ನನಗೆ ಯಾಕೋ ವೇದನೆಯಾಗುತ್ತಿದೆ.
ವೇದನೆ ಯಾಕೆ? ಅಂಥದ್ದು ನನಗೇನಾಗಿದೆ?
ಹೊಚ್ಚು ಹುಡುಗಿ ಅರ್ಪಣಾ, ನೀನು ಹೊಚ್ಚು ಹುಡುಗಿ. ಏನಾಗಿದೆ? ಪತಿಯ ದೇಹ ಸುಖವನ್ನು ಉಂಡು ನಿನ್ನ ಗುಲಾಬಿಯಂತ ದೇಹ ಬಾಡಿ ಬೆನ್ನಾಗಿದೆ. ನಿನ್ನ ದೇಹಕ್ಕೆ ಸುಖ ಕೊಡುವ ಷಂಡ ನಿನ್ನ ಗಂಡ. ಗಂಡನಿದ್ದು ಏನು ಪ್ರಯೋಜನ?
ವಿಷದ, ನಿನ್ನ ಮಾತಕ್ಕೂ ವಿಚಿತ್ರವಾಗಿದೆಯಲ್ಲ.
ವಿಚಿತ್ರ. ವಿಚಿತ್ರ. ಕತ್ತೆಗೆ ಕಸ್ತೂರಿ ವಾಸನೆ ವಿಚಿತ್ರವಾಗಿಯೇ ತೋರುತ್ತದೆ.
ಅರ್ಪಣ, ನಾನು ಹೀಗೆ ಹೇಳುತ್ತೇನೆಂದು ಸರ್ವಥಾ ತಪ್ಪು ಭಾವಿಸಬೇಡ. ಬೇಲೂರಿನ ಶಿಲಾಬಾಲಕಿಯಂತೆ ತುಂಬಿ ತುಳುಕುತ್ತಿವೆ ನಿನ್ನ ಅಂಗಾಂಗಗಳು. ಪರಪುರುಷನ ಜೊತೆ ಮಲಗಿಕೊಂಡು ನಿನ್ನ ಕಾಮತೃಷೆಯನ್ನು ತೀರಿಸಿಕೊಳ್ಳುವುದರಲ್ಲಿ ತಪ್ಪೇನಿದೆ?
ದೂರ ಸರಿ ಆಚೆ ಚಾಂಡಾಲ.
ಬಾರೇ ಸುಂದರೇ.
ಛೆ! ಹಾಲಿನ ಹೊಳೆಯಂತಿರುವ ನನ್ನ ಸಂಸಾರದಲ್ಲಿ ಹುಳಿ ಹಿಂಡಿ ಮೋಜು ನೋಡ್ಬೇಕು ಅಂತ ಹೊಂಚು ಹಾಕಿಕೊಳ್ತಿದ್ದೇನೋ ಅಧಮ. ಈ ನಿನ್ನ ದುರ್ನಡತೆ ನಿನ್ನ ಹತ್ರನೇ ಇರಲಿ. ಬೇರೆ ಹೆಂಗಸರಿಗೆ ಹಣದಾಸೆ ತೋರಿಸಿ ಅವರ ಮನವೊಲಿಸಿದಂತೆ ಈ ನಿನ್ನ ಕಾಮದ ನಾಟಕವನ್ನ ನನ್ನ ಮುಂದೆ ಪ್ರದರ್ಶಿಸಬೇಡ.
ಏ ಹೆಣ್ಣೆ, ನಾನು ಹೇಳುತ್ತಿರುವುದು ನಿನ್ನ ಸುಖಕ್ಕಾಗಿ. ಇದರಲ್ಲಿ ನನ್ನದೇನು ದುರುದ್ದೇಶವಿಲ್ಲ. ನೋಡು ಅರ್ಪಣ, ಜೀವನದಲ್ಲಿ ಯೌವನ ಬರುವುದು ಒಂದು ಸಾರಿ, ಎರವಾಗದ ಸುಖ ಪಡಬೇಕು ನಾರಿ. ನೀನಾಗಿಯೇ ಸುಖ ಕೊಟ್ಟರೆ ಒಳಿತು, ಇಲ್ಲವಾದರೆ ನನ್ನ ಕೈಯೋರೆ ನಿನ್ನ ಒಟ್ಟ ಸೀರೆಯನ್ನು ಕಳಿಸಿ ಬರೆ ಬತ್ತಲೆಯಲ್ಲಿ ಕಾಮ ತೃಪ್ತಿ ತೀರಿಸಿಕೊಳ್ಳದೆ ಹೋದರೆ ನೋಡು ಅರ್ಪಣ, ನೀನು ನನ್ನವಳಾದರೆ ನಿನಗೆ ಸುಖದ ಸೊಪ್ಪತ್ತಿಗೆ ಮೇಲೆ ಮಲಗಿಸುವೆ.
ಮದಾಂಧ, ನನ್ನ ಸುಖ ದುಃಖವನ್ನ ನೋಡೋದಕ್ಕೆ ನೀನ್ಯಾರು? ಓಯ್, ನಿನ್ನ ಕ್ಷುಲ್ಲಕ ಹಣದಾಸೆಗಾಗಿ ನನ್ನ ಗರತಿತನವನ್ನ ಮಾಡಿಕೊಳ್ಳುವಂತ ಹೇಸಿ ಹೆಣ್ಣು ನಾನಲ್ಲ. ದೇವರಂತ ನನ್ನ ಪತಿಗೆ ವಂಚಿಸಿ ಹಾಗದ ಹೊರೆಯನ್ನು ಹೊತ್ತು ನಾನು ಯಾವ ನರಕಕ್ಕೆ ಹೋಗ್ಲು? ಈ ಸಮಾಜದಲ್ಲಿ ಪತಿವ್ರತೆ ಹೆಣ್ಣಾಗಿ ಬಾಳ್ತೀನಿ ವಿನಃ ನಿನ್ನಂತಹ ಕಾಮುಕ ಪಶುವಿನ ಮೋಹದ ಪಾಶಕ್ಕೆ ಎಂದಿಗೂ ಬೀಳಲಾರೆ.
ಪತಿವ್ರತೆ, ಪತಿವ್ರತೆ. ರಾಮಾಯಣ, ಮಹಾಭಾರತ, ದ್ರೌಪದಿ, ಸೀತೆಯಿಂದಲೇ ಹೊರಟು ಹೋಯಿತು ನಿನ್ನ ಪತಿವ್ರತೆ. ಬಾ ಸುಂದರಿ, ನಿನ್ನ ತೋಳತಕ್ಕೆಯಲ್ಲಿ ನನ್ನನ್ನು ಬಿಗಿದಪ್ಪಿಕೊಂಡು ಆಹ್ಲಾದಕರ ವಾತಾವರಣದಲ್ಲಿ ಹಾಯಾಗಿ
ಮುಟ್ಟಾಳ, ಒಂದು ಹೆಣ್ಣಿನ ಬೆಲೆ ನಿನ್ನಂಥ ನೀಚ ನಾಯಿಗೇನೋ ಗೊತ್ತು? ಓಯ್, ಒಂದು ಹೆಣ್ಣಿಗಾಗಿ ಪರಿತಪಿಸುವ ರಾವಣ ಏನಾದ ಅಂತ ಗೊತ್ತಾ? ದ್ರೌಪದಿಗಾಗಿ ಹೆಣೆಯಾಗಿದ ಆ ಕೀಚಕ ದುಶ್ಯಾಸನ ಸ್ಥಿತಿ ಏನಾಯ್ತು ಅಂತ ಗೊತ್ತೇನೋ? ಹೆಣ್ಣು ಅಂದ್ರೆ ಸುಲಭವಾಗಿ ಕೈಗೆ ಸಿಗುವ ಹಣ್ಣು ಅಂತ ತಿಳ್ಕೊಂಡಿದ್ದೇನೋ ಕಾಮ ಪಶುವೇ?
ಏ ಎತ್ತ ಬೇಡ ನಿನಗೊಟ್ಟು ಹಾಳು ಹರಟೆಯ ಪುರಾಣ. ದ್ರೌಪದಿ ಸೀತೆಯ ಪಟ್ಟ ನಿನಗೆ ಎಲ್ಲಿಂದ ಸಲ್ಲಬೇಕು? ಅರ್ಪಣ, ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಹಣದಿಂದಲೇ ಸಿಂಗರಿಸಿ ರಾಣಿಯಂತೆ ಸಿಂಹಾಸನದ ಮೇಲೆ ಪವಡಿಸುವ. ಬಾರೇ ಸುಂದರಿ, ಪ್ರೇಮದ ಚುಂಬನದ ಮಳೆ ಸುರಿಸುವ.
ಸರಿ ಆಚೆ, ಮುಟ್ಬೇಡ ನನ್ನನ್ನ. ಏನು ಅಂದೆ? ನಿನ್ನ ಹಣದಲ್ಲಿ ನನ್ನನ್ನ ತೇಲಾಡಿಸ್ಬಿಡ್ತೀಯ? ನೀನ್ ಕೊಡೋ ಹಣ ನನ್ನ ಗಂಡನ ಕಾಲಲ್ಲಿರುವ ಚಪ್ಪಲಿಗೆ ಸಮಾನ ಕಣೋ. ಹಣದಾಸೆಗಾಗಿ ಘನವಾದ ಮಾನವನ್ನು ಮಾಡ್ಕೊಳ್ಳುವಂತ ಹೇಸಿ ಹೆಣ್ಣು ನಾನಲ್ಲ ಕಣೋ. ಗಂಡುಳ್ಳ ಗರತಿ. ನನ್ನ ಗಂಡನಿಗಾಗಿ ಗರತಿಯಾಗಿ ಬಾಳ್ತೀನಿ ಈ ಸಮಾಜದಲ್ಲಿ ವಿನಃ ನಿನ್ನಂತ ಹಣದ ಆಸೆಗೆ ಎಂದಿಗೂ ಮಾನ ಮಾಡ್ಕೊಳ್ಳೋದಿಲ್ಲ. ನಾನು ಗರತಿ ಕಣ, ನಾನು ಗಂಡುಳ್ಳ ಗರತಿ.
ಗರತಿ ಗರತಿ ಮಾಗರತಿ, ಊರಾಗಿಲ್ಲದ ಗರತಿ. ಗರತಿ ಎಂಬ ಶಬ್ದ ಇಂದು ಸಮಾಜದಲ್ಲಿ ಎಷ್ಟು ಪವಿತ್ರವಾಗಿದೆ ನಿನಗೆ ಗೊತ್ತಾ? ಮದುವೆಯಾಗಿ 2-3 ಮಕ್ಕಳು ಹಡೆದರು ಕೂಡ ಪರಪುರುಷರ ಜೊತೆ ಮಲಗುವ ಮಿಂಡೆರು ತುಂಬಿದ್ದಾರೆ ಇಂದಿನ ಸಮಾಜದಲ್ಲಿ. ನಿನ್ನಂತ ಗರತಿರ ಸಾಲಿನ ಸೋಗಿನಲ್ಲಿ ಗಂಡನನ್ನು ಕೆಲಸಕ್ಕೆ ಕಳಿಸಿ ಮಿಂಡರ ಜೊತೆ ಹಾದರ ಮಾಡುವ ಸೂಳೆರು ತುಂಬಿದ್ದಾರೆ ಇಂದಿನ ಸಮಾಜದಲ್ಲಿ. ನಿನ್ನಂತ ಗರತಿಯರ ಸಾಲಿನಲ್ಲಿ ತಾಯಿಯನ್ನು ತವರು ಮನೆಗೆ ಕಳಿಸಿ ತಂದೆಯ ಜೊತೆ ಕಾಮ ಚೆಲ್ಲಾಟ ಆಡುವ ಮಿಂಡಿಯರು ತುಂಬಿದ್ದಾರೆ ಇಂದಿನ ಸಮಾಜದಲ್ಲಿ. ಏ ನೀನು ಗರತಿಯ, ಗರತಿ ಎನ್ನುವುದು ನಿನ್ನ ಮುಖಕ್ಕೆ.
ಮುಚ್ಚ ಬಾಯಿನ ಹೊಲಸು ನಾಯಿ, ಸಾಕು ನಿಲ್ಸ ನಿನ್ನ ಮಾತುಗಳನ್ನ. ನಿನ್ನ ಅಕ್ಕ ತಂಗಿ ತಾಯಿಯ ಮುಂದೆ ಇದೇ ರೀತಿ ಮಾತಾಡ್ತೀಯೇನೋ? ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಆ ಮರ್ಯಾದೆಯನ್ನು ಉಳಿಸ್ಕೊಳ್ಳುವಂತ ಯೋಗ್ಯತೆ ಇರಬೇಕು. ನಿಜ ಮಾನವನ ಮಾಡಿಕೊಂಡು ಈ ಸಮಾಜದಲ್ಲಿ ಸ್ತ್ರೀಯರ ಮಾನವನೆ ಕಳೆಯುವಂತ ಹೆಣ್ಣುಗಳು ಸಾಕಷ್ಟು ಜನ ಇದ್ದಾರೆ.
ಆದ್ರೆ ಎಲ್ಲರ ಅಂಥವರೇ ಇದ್ದಿದ್ರೆ ಇವತ್ತು ಈ ಜಗತ್ತೇ ಬದುಕ್ತಾ ಇರಲಿಲ್ಲ. ಸೂರ್ಯ ಚಂದ್ರ ಉದಯಿಸಿ ಈ ಜಗತ್ತಿಗೆ ಬೆಳಕನ್ನೇ ನೀಡ್ತಾ ಇರಲಿಲ್ಲ. ಮನುಷ್ಯ ಪ್ರಾಣಿ ಈ ಭೂಮಿ ಮೇಲೆ ಬಾಳಿ ಬದುಕ್ತಾ ಇರಲಿಲ್ಲ. ಕಾಮುಕ, ನಿನ್ನಂತಹ ಕಾಮುಕರ ಕಣ್ಣಿಗೆ ಈ ಜಗತ್ತು ಕೆಟ್ಟದಾಗಿ ಕಾಣ್ತಿರ್ಬೋದು ನಿಜ. ಆದ್ರೆ ಈ ಜನರ ಕಣ್ಣಿನಲ್ಲಿ ಇದೊಂದು ಆದರ್ಶ ತುಂಬಿದ ಸಮಾಜ ಕಣೋ, ಇದೊಂದು ಆದರ್ಶ ಸಮಾಜ.
ಆದರ್ಶ ಸಮಾಜ, ಆದರ್ಶ ಸಮಾಜ. ಅರ್ಪಣ, ದೇಶದ ಆಡಳಿತ ತಮ್ಮ ಕೈಯಲ್ಲಿದೆ ಇದೆ ಎಂದು ದೇಶವನ್ನು ನುಂಗಿ ಹಾಕತಕ್ಕಂತ ಹಂದಿಗಳೆಷ್ಟಿಲ್ಲ ಇಂದಿನ ಸಮಾಜದಲ್ಲಿ. ಬಿಳಿಯ ಬಟ್ಟೆಗಳನ್ನು ಧರಿಸಿ ರಾಜಕಾರಣಿಗಳು, MLAಗಳು, MPಗಳು, ಮಂತ್ರಿಗಳು ಬಿಳಿಯ ಬಟ್ಟೆಗಳನ್ನು ಧರಿಸಿ ತಮ್ಮ ಹಣದ ಆಸೆಗಾಗಿ ದೇಶವನ್ನು ಕೊಳ್ಳೆ ಹೊಡೆಯುತ್ತಿರತಕ್ಕಂತ ಹಂದಿಗಳೆಷ್ಟಿಲ್ಲ ಇಂದಿನ ಸಮಾಜದಲ್ಲಿ. ಸಮಾಜ, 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 ಈ ಎಲ್ಲಿರುವುದು ನಿನ್ನ ಹಾಳು ಬೀದಿಯ ಸಮಾಜ? ಬಡಪಾಯಿ ಭಿಕ್ಷುಕನಾಗಿ ಮನೆಗೆ ಬಂದರೆ ಥೂ ಎಂದು ಉಳಿತೆ ಹಾಳು ಬೀದಿಯ ಸಮಾಜ. ಅದೇ ಒಂದು ಬಣ್ಣದ ಕಾಮುಕ ಹೆಂಗಸ ನಡು ರಸ್ತೆಯಲ್ಲಿತ್ತು ಕೈ ವೀಸಿ ಕರೆದಾಗ ಮೋತಿನಂತೆ ಹಣ ಸೂಸುತ್ತಿದೆ ಹಾಳು ಬೀದಿಯ ಸಮಾಜ. ಸುಮ್ಮನೆ ಸಮಾಜದ ಬಗ್ಗೆ ತಲೆಯೇ ಕೆಡಿಸಿಕೊಳ್ಳಬೇಡ. ನಿನಗೆ ಏನು ಅರ್ಥವಾಗುವುದಿಲ್ಲ ಅರ್ಪಣ, ಏನು ಅರ್ಥವಾಗುವುದಿಲ್ಲ.
ಇನ್ನೊಂದ್ಸಾರಿ ನನ್ನ ಮೈಕೈ ಮುಟ್ಟೋದಕ್ಕೆ ಬಂದಿದ್ದೆ ಆದ್ರೆ ನಿನ್ನ ರಕ್ತವನ್ನ ಕುಡಿದು ರಣಚಂಡಿ ಹೋಗಿ ನಿನ್ನ ರುಂಡವನ್ನು ಚೆಂಡಾಡಿ ಬಿಡ್ತೀನಿ. ಎಚ್ಚರವಾಗಿರು.
ನೀನು ನನ್ನ ರಕ್ತ ಕುಡಿತೀಯ? ಏನು ವಿಚಿತ್ರ ಮಾತನಾಡುತ್ತೆ ಅವನು.
ನೋಡು ಅರ್ಪಣ, ನೀನು ನನ್ನ ರಕ್ತ ಕುಡಿಯುವುದೆಂದರೆ ಜಿಂಕೆಯು ಹುಲಿಯನ್ನು ನುಂಗಿದಂತೆ, ಇಲಿಯು ಹಾವನ್ನು ನುಂಗಿದಂತೆ. ನೋಡು ಅರ್ಪಣ, ದೊಡ್ಡ ಪ್ರಾಣಿಗಳ ಜೊತೆ ಸಣ್ಣ ಪ್ರಾಣಿಗಳು ಸರಸ ಮಾಡಲಿಕ್ಕೆ ಹೋಗಬಾರದು. ಒಂದು ವೇಳೆ ಸರಸ ಮಾಡಿದರೆ ಸರ್ವನಾಶಿತ ನಿಶ್ಚಿತ. ಅಂದಾಗ ನೀನು ನನ್ನ ರಕ್ತ ಕುಡಿತೀಯ.
ಮದಾಂಧ, ಒಂದು ಹೆಣ್ಣಿನ ಮಹಿಮೆ ನಿನ್ನಂಥ ಕತ್ತೆಗೇನೋ ಗೊತ್ತಾಗ್ಬೇಕು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ ಅಂತ ಶುಂಭ ನಿಶುಂಭರನ್ನೇ ಕ್ಷಣದಲ್ಲಿ ಸಂಹಾರ ಮಾಡಿ ಶಾಂಭವಿಯಾದಳು. ಮಹಿಷಾಸುರನ್ನೇ ಮರ್ದನ ಮಾಡಿದ್ಲು. ಓಯ್ ಹುಚ್ಚ ನಾಯಿ, ಬೆಕ್ಕು ಬೇಟೆಯಾಡಿ ಇಲಿಯನ್ನ ತಿನ್ನಬಹುದೇ ವಿನಃ ಹುಲಿಯನ್ನ ತಿನ್ನೋದಕ್ಕೆ ಸಾಧ್ಯವಿಲ್ಲ. ಮುಂಗಸಿ ಎಂದಾದರೂ ಹಾವಿನ ಸ್ನೇಹ ಬಯಸಬಹುದೇ? ಕಾಮದ ಪಶುವೇ, ಒಂದು ಅಬಲೆಯಾದ ಹೆಣ್ಣಿನ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇನೋ ನಂಜಿಗೆದ ನಾಯಿ?
ನಾಚಿಕೆ, ನಾಚಿಕೆ, ಈ ಎಲ್ಲಿರುವುದು ನಾಚಿಕೆ? ಎಂತದ್ದು ಇರುವುದು ಆ ನಾಚಿಕೆ? ಆ ನಾಚಿಕೆಯನ್ನು ಬ್ರಹ್ಮನಲ್ಲಿ ಇದ್ದಿದ್ದೆ ಆದರೆ ನಿನ್ನನ್ನು ಅಂಗೋಲ ಹಿಡಿದು ನೆತ್ತಿಯವರೆಗೆ ನಾಚಿಕೆ ಬಿಟ್ಟೆ ಕಟ್ಟದಿರಬೇಕಲ್ಲವೇ? ಆ ಬ್ರಹ್ಮನಿಗಿಲ್ಲದ ನಾಚಿಕೆ ನಿನಗೆಲ್ಲಿಂದ ಬರಬೇಕು ನಾಚಿಕೆ? ಹೊಚ್ಚ ಸೋಳೆ, ಬೇಗನೆ ಬಾ ನನ್ನ ಸರಸ ಸಲ್ಲಾಪಕ್ಕೆ.
ಏ ಬಂಡ ಬಡ್ಡಿ ಮಗನೇ, ಎಂತ ಕೆಲಸಕ್ಕೆ ಕೈ ಹಾಕಿದ ಕತ್ತೆ, ಕಾಮದ ಪಿತ್ತ ನೆತ್ತಿಗೇರಿದ ನಾಯಿ, ನನ್ನ ಅತ್ತಿಗೆಯನ್ನು ಬಲಾತ್ಕರಿಸಲು ಬಂದೆಯಾ? ನಿನ್ನೆದೆಯನ್ನು ಸೀಳಿ ರಕ್ತ ಕುಡಿದು ಬಿಟ್ಟೇನೆ ಪಶುವೇ.
ದ್ರೌಪದಿಯ ಮಾನವನ್ನು ಕಾಪಾಡಲು ಬಂದ ಮಹಾನುಭಾವ ನೀನು.
ವಿಷಧರ, ಹೆಚ್ಚಿಗೆ ಮಾತನಾಡಿದರೆ ನುಚ್ಚು ನೂರಾಯಿತು ಈ ನಿನ್ನ ದೇಹ. ಯಾರು ಇಲ್ಲದ ಸಮಯದಲ್ಲಿ ನನ್ನ ಅತ್ತಿಗೆಯನ್ನು ಬಲಾತ್ಕರಿಸಲು ಬಂದೆಯಾ? ಹೇ ಗೋಮುಖ ವ್ಯಾಘ್ರ, ಹಾಲು ಕುಡಿಯುವ ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿಯುವಾಗ ಇಡೀ ಪ್ರಪಂಚ ಕೂಡ ತನ್ನಂತೆ ಕಣ್ಣು ಮುಚ್ಚಿದೆ ಎಂದು ತಿಳಿದುಕೊಳ್ಳುತ್ತದೆ. ನಿಮ್ಮಂತ ಕಾಮುಕ ವ್ಯಾಘ್ರಗಳಿರುವುದರಿಂದಲೇ ಇಂದಿನ ಸಮಾಜದಲ್ಲಿ ಎಷ್ಟೋ ನಾರಿಯರ ಬಾಳು ಹಾಳಾಗಿರುವುದು. ನಿನ್ನ ರುಂಡವನ್ನು ಚೆಂಡಾಡಿಬಿಡುತ್ತಿದ್ದೆ. ನನ್ನ ಅಣ್ಣನ ಗೆಳೆಯನೆಂದು ನಿನಗೆ ಸುಮ್ಮನೆ ಬಿಟ್ಟಿದ್ದೇನೆ.
ಛೇ, ಈ ಸಮಯದಲ್ಲಿ ಮಾತನಾಡುವುದು ವ್ಯರ್ಥವೇ ಸರಿ. ಏಕೆಂದರೆ ಪ್ರಕರಣ ಎತ್ತದಿಂದ ಎತ್ತ ಕಡೆ ಸಾಗುತ್ತಿದೆ. ಮಧುಚಂದ್ರ, ನೀನು ನನ್ನನ್ನು ಕೆಣಕಲು ಬಂದೆಯಾ? ಮಲಗಿದ ಹೆಬ್ಬುಲಿಯನ್ನು ಬಲಗಾಲಿನಿಂದ ಬಡಿದೆಬ್ಬಿಸಿದೆಯೋ? ನೇನು ಹುಟ್ಟಿದ್ದು, ನೇನು ಮೆಟ್ಟಿದ್ದು, ಏ ಒಳ್ಳಿನ ಗತ ಸರ್ಪ, ನೋಡು ಈ ವಿಷ ಸರ್ಪದ ಸೇಡಿನ ಜ್ವಾಲೆ.
ಹೋಗ ಕತ್ತೆ, ಹೋಗು. ಮೋಡ ಗರ್ಜಿಸುವುದು ಈ ಭೂಮಿಯಲ್ಲಿ, ಆ ಆಕಾಶದಲ್ಲಿ ಯಾರು ಇಲ್ಲದ ಸಮಯದಲ್ಲಿ ನನ್ನ ಅತ್ತಿಗೆಯನ್ನು ಬಲಾತ್ಕರಿಸಲು ಬಂದೆಯಾ? ಏ ನೀಚ, ಗೆಳೆಯನ ಹೆಂಡತಿಯನ್ನೇ ಮೋಹಿಸಲು ಬಂದೆಯಲ್ಲ. ನಿನ್ನಂತ ವಿಷದ ಜಂತುಗಳನ್ನು ಸುಟ್ಟು ಹಾಕಬೇಕು.
ಮೈದುನ, ಈ ಸಮಯಕ್ಕೆ ಸರಿಯಾಗಿ ಬಂದು ಈ ನನ್ನ ಅತ್ತಿಗೆಯ ಮಾನವನ್ನ ಕಾಪಾಡ್ದೆಯಪ್ಪ. ಮಹಾಭಾರತದಲ್ಲಿ ದ್ರೌಪದಿ ಸೀರೆನ ದುಶ್ಯಾಸನ ಸೆಳೆಯಬೇಕಾದ್ರೆ ಆ ಶ್ರೀಕೃಷ್ಣ ಪರಮಾತ್ಮ ಅಕ್ಷಯಾಂಬರವನ್ನು ಕೊಟ್ಟು ಅವಳ ಮಾನವನ್ನು ಕಾಪಾಡಿದಂತೆ ಈ ಸಮಯಕ್ಕೆ ಸರಿಯಾಗಿ ನೀನ್ ಬಂದು ನನ್ನ ಮಾನ ಪ್ರಾಣ ಎರಡೂವನ್ನು ಕಾಪಾಡಿಬಿಟ್ಟೆ. ಈ ನಿನ್ನ ಋಣವನ್ನ ನಾನು ಯಾವ ಜನ್ಮದಲ್ಲಿಯೂ ಮರೆಯೋದಿಲ್ಲ ಮೈದುನ, ನಾನು ಯಾವ ಜನ್ಮದಲ್ಲಿಯೂ ಮರೆಯೋದಿಲ್ಲ.
ಅತ್ತಿಗೆ, ಇದರಲ್ಲಿ ಋಣದ ಮಾತೇನು ಬಂತು ಅತ್ತಿಗೆ? ನಿನ್ನ ಮೈದುನನಾಗಿ ನಾನು ಇಷ್ಟು ಸಹಾಯ ಮಾಡದಿದ್ದರೂ ಹೇಗೆ ಅತ್ತಿಗೆ? ಇದು ನನ್ನ ಕರ್ತವ್ಯವೂ ಕೂಡ ಅಷ್ಟೇ. ಈ ಸ್ಥಾನದಲ್ಲಿ ಬೇರೆ ಯಾರೇ ಆಗಿದ್ದರೂ ಕೂಡ ನಾನು ಇದನ್ನೇ ಮಾಡುತ್ತಿದ್ದೆ. ನೋಡು ಅತ್ತಿಗೆ, ನೀನು ನನಗೆ ಅತ್ತಿಗೆ ಅಲ್ಲಮ್ಮ, ನೀನು ನನಗೆ ಹೆತ್ತ ತಾಯಿಯ ಸಮಾನ ಅತ್ತಿಗೆ, ಹೆತ್ತ ತಾಯಿಯ ಸಮಾನ. ಇರ್ಲಿ, ನಮ್ಮಣ್ಣನಿಗೆ ಹೇಳಿ ಆ ವಿಷ ಜಂತುವನ್ನು ತಕ್ಕ ಬುದ್ಧಿ ಕಲಿಸೇ ಕಲಿಸುತ್ತೇನೆ.
ಬೇಡ ಮೈದುನ, ಬೇಡ. ಈ ಸಮಯದಲ್ಲಿ ಈ ವಿಷಯವನ್ನು ನಿಮ್ಮ ಅಣ್ಣನ ಮುಂದೆ ಹೇಳಬೇಡ. ನಡೆದದೆಲ್ಲ ಒಂದು ಕೆಟ್ಟ ಗಳಿಗೆ ಅಂತ ತಿಳ್ಕೊಂಡು ಮರೆತು ಬಿಡಪ್ಪ. ಒಂದ್ ವೇಳೆ ಈ ವಿಷಯ ಏನಾದ್ರೂ ನಿಮ್ಮ ಅಣ್ಣನಿಗೆ ಗೊತ್ತಾಗಿದ್ದೆ ಆದ್ರೆ ದೊಡ್ಡ ಕೋಲಾಹಲವೇ ನಡೆದು ಹೋಗ್ಬಿಡುತ್ತೆ. ಆರಿ ಹೋದ ಬೆಂಕಿ ಕಿಡಿಗೆ ಮತ್ತಷ್ಟು ಹೊತ್ತಿಸೋದು ಬೇಡಪ್ಪ, ಬೇಡ.
ಅತ್ತಿಗೆ, ಇದನ್ನೇನು ಹೇಳುತ್ತಿರುವೆ ಅತ್ತಿಗೆ? ಅಂತ ವಿಷದ ಜಂತುಗಳನ್ನು ಬೇರು ಸಮೇತ ಕಿತ್ತಿ ಹಾಕಬೇಕು. ಅಂತಾಗಲೇ ಇಂಥ ನೀಚ ಕೆಲಸಕ್ಕೆ ಇನ್ನೊಮ್ಮೆ ಕೈ ಹಾಕುವುದಿಲ್ಲ ಅವರು.
ಬೇಡ ಮೈದುನ, ಸದ್ಯಕ್ಕೆ ಈ ವಿಷಯ ಹೇಳ್ಬೇಡ. ಹಾಗೇನಾದ್ರೂ ಹೇಳಿದ್ದೆ ಆದ್ರೆ ನಮ್ಮ ಮರ್ಯಾದೆಗೆ ಧಕ್ಕೆ ಬರುತ್ತೆ. ಈ ವಿಷಯ ಏನಾದ್ರೂ ಅವರಿಗೆ ಗೊತ್ತಾಗಿದ್ರೆ ನಮ್ಮ ಮನೆಯ ಮನೆತನದ ಮಾನ ಮರ್ಯಾದೆ ಹೋಗೋದಂತೂ ಖಂಡಿತ. ಅಪ್ಪ, ಒಂದ್ ವೇಳೆ ನಿಮ್ಮಣ್ಣ ನನ್ ಮೇಲೆ ಏನಾದ್ರೂ ಸಂಶಯ ಪಟ್ಕೊಂಡು ನನ್ನನ್ನು ಮನೆಯಿಂದ ಹೊರ ಹಾಕಿದ್ರೆ ನಾನು ಎಲ್ಲಿಗಪ್ಪ ಹೋಗ್ಲಿ? ಯಾರ ಆಶ್ರಯ ಪಡೆಯಲಿ?
ಆಯ್ತು ಅತ್ತಿಗೆ, ನೀನಿಷ್ಟೊಂದು ಕೇಳುತ್ತಿರುವೆ ಅಂದ ಮೇಲೆ ನಾನೇಕೆ ಆ ವಿಷಯ ಅಣ್ಣನಿಗೆ ಹೇಳಲಿ ಬಿಡು. ನಾನೇ ಅವನಿಗೆ ತಕ್ಕ ಬುದ್ಧಿ ಕಲಿಸುತ್ತೇನೆ. ಅತ್ತಿಗೆ, ಏನಾಯಿತು ಅತ್ತಿಗೆ, ನಿನಗೆ ಏನಾಯಿತು? ನನ್ನ ಅತ್ತಿಗೆಗೆ ಏನಾಯಿತು? ಓಹೋ, ಅಲ್ಲಿ ಸ್ವಲ್ಪ ನೀರಿದೆ, ನೀರನ್ನಾದರೂ ತೆಗೆದುಕೊಂಡು ನನ್ನ ಅತ್ತಿಗೆ ಏನಾಯಿತು ಅಂತ ನೋಡಬೇಕು.
ವಿಷದ ಘಟ ಸರ್ಪವನ್ನು ಮೆಟ್ಟಿದ ಕಪಿಗೆ ತಕ್ಕ ಬುದ್ಧಿ ಕಲಿಸುವ. ಓಹೋ, ಮರಳಿ ಬರುವ ಹಾಗಿದೆ.
ಅತ್ತಿಗೆ, ಏನಾಯ್ತಮ್ಮ ಅತ್ತಿಗೆ, ನಿನಗೆ ಏನಾಯ್ತಮ್ಮ? ಮೇಲೆ ಅತ್ತಿಗೆ, ಮೇಲೆ ಅಮ್ಮ.
ಯಾಕೋ ಗೊತ್ತಿಲ್ಲ, ಕಳೆಗೆ ಸುತ್ತು ಬಂದಂತಾಗಿ ಮೂರ್ಛೆ ಹೋಗಿ ಬಿದ್ಬಿಟ್ಟೆಪ್ಪ.
ಛೇ ಛೇ, ಬೇಡಮ್ಮ, ನೀನು ಕೊಡವನ್ನು ಎತ್ತಿಕೊಳ್ಳಬೇಡಮ್ಮ, ಕೊಡವನ್ನು ಎತ್ತಿಕೊಳ್ಳಬೇಡ. ನಾನೇ ಈ ಕೊಡವನ್ನು ಎತ್ತುಕೊಂಡು ಹೋಗುತ್ತೇನೆ. ಅತ್ತಿಗೆ ನಡೆಯಮ್ಮ, ಮನೆಗೆ ಹೋಗೋಣ, ನಡೆಯಮ್ಮ.
ತಾಯಿ ಇಲ್ಲದ ತವರ ನೆನೆಯಬೇಡ.